ಸರ್, ಈಗ ಸಿದ್ದರಾಮಯ್ಯನವರು ಹಿಂದೂ ರಾಷ್ಟ್ರ ಮಾಡಲು ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ ಅಂತ ಮತ್ತೆ ಹೇಳಿದ್ದಾರೆ ಇವತ್ತು.
ಹಿಂದೂ ರಾಷ್ಟ್ರ ಮಾಡಕ್ ಆಗಲ್ಲ ಅಂತ ಹೇಳಿದಾರೆ ಸರ್.
ಅವರು ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಹೇಳ್ತಾರೆ, ಅಪ್ರಸ್ತುತ ಹೇಳಿಕೆಯನ್ನು ಹೇಳ್ತಾರೆ, ಕೇಂದ್ರದ ಮೇಲೆ ಗೂಬೆ ಕುಂದಿಸೋ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಸರ್ಕಸ್ ಮಾಡ್ತಾ ಇದ್ದಾರೆ ಕುರ್ಚಿ ಉಳಿಸ್ಕೊಂಡು. ಅದರ ಒಂದು ಭಾಗ ಈ ಹೇಳಿಕೆ.
ಸರ್, ಇನ್ನೊಂದು
ನವೆಂಬರ್ದ ಕ್ರಾಂತಿ ಸರ್ ಲಾಸ್ಟಿಗೆ.
ದೆಹಲಿ ಏನು ಬಾಂಬ್ ಬ್ಲಾಸ್ಟ್ ಅಂತಿಲ್ಲ, ಅದು ಕೇಂದ್ರ ಗೃಹ ಇಲಾಖೆ ವೈಫಲ್ಯ ಅಂತೇಳಿ ಹರಿಪ್ರಸಾದ್ ಅವರು ಹೇಳ್ತಾರೆ.
ಹರಿಪ್ರಸಾದ್ ಬೇರೆ ಉದ್ಯೋಗ ಏನಿದೆ ಇಲ್ಲಿ ಕರ್ನಾಟಕದಲ್ಲಿ?
ಬೇರೆ ಯಾರಾದ್ರ ಕೇಳ್ರಪ್ಪ ಹರಿಪ್ರಸಾದ್ ಬಿಡ್ರಿ.
ಎಷ್ಟೋ ಹಿಂದೂ ಬೆಳಿಗ್ಗೆದ್ರೆ ಹಿಂಸಾಚಾರ ಆಗ್ತದೆ ಅಂದ್ರೆ ಎಷ್ಟು ಸತಿ ಕರ್ನಾಟಕ ಸರ್ಕಾರ ವೈಫಲ್ಯ ಆಗಿರ್ಬೋದು.
ಸರ್, ಈಗ ಸಿದ್ದರಾಮಯ್ಯನವರು ಹಿಂದೂ ರಾಷ್ಟ್ರ ಮಾಡಲು ಯಾವುದೇ ಕಾರಣಕ್ಕೆ ಸಾಧ್ಯ ಇಲ್ಲ ಅಂತ ಮತ್ತೆ ಹೇಳಿದ್ದಾರೆ ಇವತ್ತು.
ಹಿಂದೂ ರಾಷ್ಟ್ರ ಮಾಡಕ್ ಆಗಲ್ಲ ಅಂತ ಹೇಳಿದಾರೆ ಸರ್.
ಅವರು ತಮ್ಮ ಕುರ್ಚಿಯನ್ನು ಉಳಿಸ್ಕೊಳ್ಳೋ ಸಲುವಾಗಿ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಹೇಳ್ತಾರೆ, ಅಪ್ರಸ್ತುತ ಹೇಳಿಕೆಯನ್ನು ಹೇಳ್ತಾರೆ, ಕೇಂದ್ರದ ಮೇಲೆ ಗೂಬೆ ಕುಂದಿಸೋ ಕೆಲಸ ಮಾಡ್ತಾ ಇದ್ದಾರೆ. ಭಾಳ ಸರ್ಕಸ್ ಮಾಡ್ತಾ ಇದ್ದಾರೆ ಕುರ್ಚಿ ಉಳಿಸ್ಕೊಂಡು. ಅದರ ಒಂದು ಭಾಗ ಈ ಹೇಳಿಕೆ.
ಸರ್, ಇನ್ನೊಂದು
ನವೆಂಬರ್ದ ಕ್ರಾಂತಿ ಸರ್ ಲಾಸ್ಟಿಗೆ.
ದೆಹಲಿ ಏನು ಬಾಂಬ್ ಬ್ಲಾಸ್ಟ್ ಅಂತಿಲ್ಲ, ಅದು ಕೇಂದ್ರ ಗೃಹ ಇಲಾಖೆ ವೈಫಲ್ಯ ಅಂತೇಳಿ ಹರಿಪ್ರಸಾದ್ ಅವರು ಹೇಳ್ತಾರೆ.
ಹರಿಪ್ರಸಾದ್ ಬೇರೆ ಉದ್ಯೋಗ ಏನಿದೆ ಇಲ್ಲಿ ಕರ್ನಾಟಕದಲ್ಲಿ?
ಬೇರೆ ಯಾರಾದ್ರ ಕೇಳ್ರಪ್ಪ ಹರಿಪ್ರಸಾದ್ ಬಿಡ್ರಿ.
ಎಷ್ಟೋ ಹಿಂದೂ ಬೆಳಿಗ್ಗೆದ್ರೆ ಹಿಂಸಾಚಾರ ಆಗ್ತದೆ ಅಂದ್ರೆ ಎಷ್ಟು ಸತಿ ಕರ್ನಾಟಕ ಸರ್ಕಾರ ವೈಫಲ್ಯ ಆಗಿರ್ಬೋದು.